ಏಟಾಗೈತೋ ಹುಳ ಆಯ್ತೋ ಯಪ್ಪ.
ನಿದ್ದೆಯಿಂದ ಸುನಿ ಅಣ್ಣ.
ಬಬಲ್ಸ್ ಗನ್ ತಗೊಂಡಿದ್ದೀನಿ. 350, 400 ರುಪೀಸ್ ಇದ್ರ ಮೇಲೆ ಇರೋದು MRP. So ಅವರು 350, 300 ಕೊಡಿ ಅಂದರು. ನಾನು ಕೊಟ್ಟಿದ್ದು ಬರೀ 100 ರುಪೀಸ್ ಇದಕ್ಕೆ ಇವಾಗ. ಬಟ್ ನನ್ನ ಹಸ್ಬೆಂಡ್ ಇಟ್ಕೊಂಡ್ಬಿಟ್ಟು ಇವಾಗ 150 ರುಪೀಸು, 200 ಕೊಡೋಕೆ ಪೇ ಮಾಡೋಕೆ ಹೋದ್ರು. ಸೊ ನಾನು ಅದನ್ನ ನಾನು ಕೊಟ್ಟಿದ್ದು 100 ರುಪೀಸು. ನನ್ಗೆ ಒಂದೇನು ಡೌಟ್ ಅಂತಂದ್ರೆ, ನಾವು ಹೆಣ್ಮಕ್ಳು ನಾವೇನೋ ಒಂದು ವ್ಯಾಪಾರ ಮಾಡ್ತಾ ಇರ್ತೀವಿ, ಬಾಯಿ ಮುಚ್ಕೊಂಡಿರಲ್ಲ ಗಂಡಸರು. ಯಾಕೆ ನಿಮ್ಮ ಮನೇಲಿ ಇದೇ ತರ ಗಂಡಸರು ಇರ್ತಾರಾ? ಸೀರಿಯಸ್ಲಿ ಯಾರ ಮನೇಲಿ ಈ ತರ ಬುದ್ಧಿ ಇದೆಯೋ ಗೊತ್ತಿಲ್ಲ, ಆದ್ರೆ ನನ್ನ ಹಸ್ಬೆಂಡ್ಗಿರೋಂಥ ಬುದ್ಧಿ ಯಾರಿಗೂ ಇಲ್ಲ. ವ್ಯಾಪಾರ ಮಾಡ್ತಿರೋನೇ 100 ರುಪೀಸ್ ಕೊಡಕ್ ರೆಡಿ ಇರ್ಬೇಕಾದ್ರೆ ಅದಕ್ಕಿನ್ನ 100 ರುಪೀಸ್ನ ಸೇರಿಸಿ 50 ರುಪೀಸ್ ಸೇರಿಸಿ ಕೊಡೋಂಥದ್ದು ಅವಶ್ಯಕತೆ ಏನಿದೆ? ಅದೇ 50 ರೂಪಾಯಿ ಎತ್ಕೊಂಡು ಹೋಗ್ಬಿಟ್ರೆ ಟೊಮೊಟೊ ಎಷ್ಟಾಗಿದೆ ಕಿಲೋ? 35 ರೂಪಾಯಿ ಆಗಿದೆ ಕಿಲೋ. 1.5 ಕೆಜಿ ಟೊಮೊಟೊ ಸಿಗುತ್ತೆ ನೋಡ್ರಿ. ಅವ್ರು ಮಾಡಿರೋ ಮೋಸ ನೋಡ್ರಿ. ಇದ್ರಲ್ಲಿ ಆಲ್ರೆಡಿ ಹೋಲ್ ಮಾಡ್ಬಿಟ್ಟು ಎಲ್ಲ ಲಿಕ್ವಿಡ್ ತಗೊಂಡ್ಬಿಟ್ಟು ನಾನು ಇಲ್ಲಿ ಬಂದಾದ್ಮೇಲೆ ನೋಡ್ತಾ ಇದ್ದೀನಿ. ಆಲ್ರೆಡಿ ಹೋಲ್ ಮಾಡ್ಬಿಟ್ಟು ಕಾಣಿಸ್ತಿದ್ಯಾ? ಹೋಲ್ ಮಾಡ್ಬಿಟ್ಟು ಎಲ್ಲ ಲಿಕ್ವಿಡ್ ತಗೊಂಡ್ಬಿಟ್ಟು ಅವನೇ ಅದ್ರೊಳಗಡೆ ನೀರು ಇದ್ಬಿಟ್ಟು ಅವನೇ. ಸೊ ಇದನ್ನ ತಗೊಳ್ಬೇಕು. ಈಗ ಏನ್ ಹೇಳ್ತೀರಾ ರೀ?
Very very good.
Very very good. ಇವಾಗ ಅದು ಅದ್ರೊಳಗಡೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬಿಡ್ತಾ ಇದೀನಿ, ಬರ್ತಾನೆ ಇಲ್ಲ. ನೋಡಿದ್ರೆ ಇದ್ರೊಳಗಡೆ ಬ್ಯಾಟ್ರಿ ಇರಬೇಕು. ಸೊ ಇಸ್ಕೊಂಡು ಹೋದ 100 ರುಪೀಸು. ಅಂದ್ರೆ ನಾನು ಏನ್ ಹೇಳೋದು ಅಂತಂದ್ರೆ, ನಾನು 100 ರುಪೀಸ್ ಕೊಟ್ಟೆ ಅನ್ನೋದೇನಿಲ್ಲ, ಬ್ಯಾಟ್ರಿ ಹಾಕಿದ್ರೆ ಅದು ವರ್ಕ್ ಆಗುತ್ತೆ ಇಲ್ಲ ಅದು ಗೊತ್ತಿಲ್ಲ. ಬಟ್ ಈ ತರ ಈಗ ಪಾಪ ಕೆಲವರು 400 ರೂಪಾಯಿ ಹೇಳ್ತಿದ್ದಾರೆ, ಅದನ್ನ 300 ರೂಪಾಯಿ 350 ರೂಪಾಯಿ ಕೊಡ್ತಾರೆ ಅಂತ ಈಸ್ಕೊಳ್ಳೋರು ಇರ್ತಾರೆ, ಬಿಸಿಲಲ್ಲಿ ಕೆಲಸ ಮಾಡ್ತಾರೆ, ಅದೇ ಇರ್ತಾರೆ. ಸೊ ಇವಾಗ ಅವ್ರಿಗೆ ನಾನೇನು 300 ರೂಪಾಯಿ ಕೊಟ್ಟಿದ್ದಿದ್ರೆ, ಇನ್ ಕೇಸ್ ಕೊಟ್ಟಿದ್ದಿದ್ರೆ ಅವ್ನು ಎಷ್ಟು ಮೋಸ ಮಾಡ್ತಿದ್ದ. ಅದ್ಯಾವ್ದದು ಸಿಗ್ನಲ್ಲು? ಯಾವ್ದು ಸಿಗ್ನಲ್ ಅದು? ಈಗ ದಾಟ್ಕೊ ಬಂದಿದ್ದ ಸಿಗ್ನಲ್ ಯಾವುದು?
ಯಾವ್ದದ? ಕೊಲಂಬಿಯಾ ಸಿಗ್ನಲ್.
ಎಂತದು?
ಮೈಸೂರು Columbia signal.
ನನ್ನ ಗಂಡನ್ ತುಂಬಾ ಬೇಜಾರಾಗ್ಬಿಟ್ಟೈತೆ, ಯಾವಾಗ್ಲೂ ನನ್ನ ಹೆಂಡ್ತಿನೇ ಸರಿ ಆಗ್ತಾಳಲ್ಲ ಕೊನೆಗೆ.
ಹಲೋ ಫ್ರೆಂಡ್ಸ್, ಕೊಡಗಿಗೆ ಹೋಗ್ತಿರೋ ಪಾರ್ಟ್ 2 ವಿಡಿಯೋ ಇದಾಗಿರುತ್ತೆ. ಆನ್ the way ಮಾವಿನಹಣ್ಣು ಸಿಕ್ತು ಅಂದ್ಬಿಟ್ಟು ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ಅದ್ರಲ್ಲಿ ಹುಳ ಇದೆಯಾ ಇಲ್ವಾ ಅಂತ ನೋಡಿದೆ, ಚೆನ್ನಾಗಿ ತಿಂದು. ಆಮೇಲೆ ಅದ್ರಲ್ಲಿ ನೋಡ್ತಾ ಇದ್ದಾರೆ ಏನೋ ಕಪ್ಪು ಕಾಣಿಸ್ತಿದೆ ಅಂತ. ಇಲ್ಲ ಇಲ್ಲ ಏನಾಗಿಲ್ಲ ಅಂತ ಮತ್ತೆ ತಿಂದರು ಫುಲ್ಲು.
ಓ ನವಿಲೇ, ನವಿಲೇ, ಓ ನವಿಲೇ ನವಿಲೇ.
ಯಾಕೆ ಮಗಳೇ?
ಫೈನಲಿ ಬಂದ್ವಿ ನಾವು ಬರ್ಡ್ ಆಫ್ ಪ್ಯಾರಡೈಸ್ ಹೋಮ್ ಸ್ಟೇಗೆ. ತುಂಬಾ ಖುಷಿ ಖುಷಿ ಆಗೋಯ್ತು ನೋಡಿದ ತಕ್ಷಣ. ಟ್ರೀ ಹೌಸ್ನ ಮೇಲ್ಗಡೆ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗಿಂತ ಮುಂಚೆ ನನ್ನ ಹಸ್ಬೆಂಡು ನನ್ನ ಪಾಪು ಹೋಗಿದ್ರು. ಆಲ್ಮೋಸ್ಟು ಲಗೇಜ್ ಎಲ್ಲ ನಾವು ಮೇಲೆ ಇಟ್ಬಿಟ್ಟಿದ್ವಿ. ಇನ್ನೇನು ಒಂದೇ ಒಂದು ಬ್ಯಾಗ್ ಇತ್ತು. ಸೊ ನಾನು ನನ್ನ ತಂಗಿ ಲಾಸ್ಟಿಗೆ ಹೋಗ್ತಿದ್ವಿ. ಹೋಗ್ತಿರ್ಬೇಕಾದ್ರೆ ಪಕ್ಕದಲ್ಲೇನೇ ಒಂಥರ ಏನೋ ಮರಗಿಡಗಳು, ಬಿದಿರು ಮರ ಎಲ್ಲ ಇತ್ತು. ನನ್ನ ತಂಗಿ ಹಿಂದೆ ಬರ್ತಾ ಇದ್ಲು, ಅದೇನೋ ಹುಳ ಬಂದು ಹಂಗೆ ಕಚ್ಬಿಡ್ತು ಅವಳ ಕಣ್ಣಿಗೆ. ಅದು ಫುಲ್ಲು ಕಣ್ಣು ಫುಲ್ ಅಲರ್ಜಿ ಆಗೋಯ್ತು. ಆಮೇಲೆ ಒಳಗಡೆ ಹೋಗಿ ನನ್ನ ಪಾಪು ಒಂದು 5 ನಿಮಿಷ ಆಟ ಆಡಾದ್ಮೇಲೆ ನೋಡ್ತೀನಿ, ಕೈ ಕಾಲೆಲ್ಲ ಕೆಂಪು ಕೆಂಪು ಗುಳ್ಳೆಗಳೆಲ್ಲ ಎದ್ಬಿಡ್ತು, ಅಲರ್ಜಿ ಥರ ಆಗೋಯ್ತು. ಆಮೇಲೆ ಒಂದು 5 ಮಿನಿಟ್ಸು ನೋಡ್ತೀನಿ, ಫುಲ್ಲು ನನಗೆ ಬಾಡಿ ಫುಲ್ ಇಚ್ಚಿಂಗ್ ಆಗ್ತಿದೆ, ನನಗೆ ಡಸ್ಟ್ ಅಲರ್ಜಿ ಇದೆ. ಸೊ ಆಗ್ತಾಯಿಲ್ಲ, ನಾನು ಫುಲ್ ಅಕ್ಷಿ ಅಕ್ಷಿ ಅಂತ ಹೊಡಿತಾ ಇದ್ದೀನಿ. ನನ್ನ ಪಾಪುಗೂ ಡಸ್ಟ್ ಅಲರ್ಜಿ ಇರೋದ್ರಿಂದ ನಮ್ಮ ಕೈಲಿ ಒಂದು 5 ನಿಮಿಷನೂ ಇರೋಕ್ಕಾಗಿಲ್ಲ. ಆಮೇಲೆ ಇಮಿಡಿಯೇಟ್ಲಿ ಅವ್ರಿಗೆ ನಾವು ಹೋಗಿ ಹೇಳಿದ ತಕ್ಷಣ ಅವ್ರು ಬಂದರು. ಬಂದ್ಬಿಟ್ಟು ಬನ್ನಿ ಅಂದ್ಬಿಟ್ಟು ನಾರ್ಮಲಾಗಿ ಅಲ್ಲಿ ಇರುತ್ತಲ್ಲ ಮನೆಗಳು, ಅಲ್ಲೇ ಕರ್ಕೊಂಡೋದ್ರು. ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ರೂಮ್ ಚೆನ್ನಾಗಿರೋದನ್ನ ಕೊಟ್ಟರು. ಅಲ್ಲೆಲ್ಲ ನೋಡೋಕ್ಕೆಲ್ಲ ಬೆಡ್ಡೆಲ್ಲ ಚೆನ್ನಾಗಿತ್ತು, ಆದರೆ ಡಸ್ಟ್ ಮಾತ್ರ ತುಂಬಾ ಇತ್ತು. ಚಿಕ್ಕ ಚಿಕ್ಕ ಸ್ಪೈಡರ್ಸು, ಇರುವೆಗಳು ಬೇಜಾನಿದ್ವು. ಸೊ ಆ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗೋದು ಅಷ್ಟೊಂದು ಸೇಫ್ ಅಲ್ಲ. ಸಣ್ಣಗೆ ಬರ್ತಿತ್ತು ವಾಟರು, ಮತ್ತು ರೆಸ್ಟ್ ರೂಮ್ ಅಷ್ಟೊಂದೇನು ಸರಿ ಅಂತ ನನಗೆ ಅನಿಸ್ಲಿಲ್ಲ. ಯಾಕೆ ಅಂತಂದರೆ ಬಾಯ್ಸ್ ಎಲ್ಲ ಹೋದರೆ ಅದೊಂಥರ ಸರೋಗುತ್ತೆ, ಚಿಕ್ಕ ಮಕ್ಕಳಿಗೆಲ್ಲ ಸೇಫ್ಟಿ ಇರಲ್ಲ. ಗೇಟ್ ಬಿಟ್ಟರೆ ತುಂಬ ಅಂದರೆ ತುಂಬಾ ಲಾಸ್ಟಲ್ಲಿ ಇರೋದು. ಸೊ ಅದು ಅಷ್ಟೊಂದು ಸೇಫ್ಟಿ ಅಲ್ಲ ಅಂತ ಅನಿಸ್ತು. ಮತ್ತು ನನಗೆ ಯಾಕೋ ನೋಡಾದ್ಮೇಲೆ ಅಲ್ಲೇ ಇರಬೇಕು ನೈಟ್ ಫುಲ್ಲು ಅಂತ ಅನಿಸಿಲ್ಲ.
ಫೈನಲಿ ಬಂದು ರೂಮ್ನ ತಲುಪಿದ್ದೀವಿ. ಫುಲ್ ಟಯರ್ಡು. ಮಾತ್ರ ಮನೆ ಥರನೇ ಇದೆ. ದೊಡ್ಡದೊಂದು ಮನೆಗಳಿದ್ದು, ಹಳ್ಳಿ ಕಡೆ ಮನೆ ಇದ್ದು, ಅದಕ್ಕೊಂದು 5-6 ರೂಮ್ ಇದ್ದರೆ ಹೇಗಿರುತ್ತೆ ಆಗಿರುತ್ತೆ ಹಳ್ಳಿ ವಾತಾವರಣ.
1 ಗಂಟೆಗೆ ಬರಬೇಕಾಗಿತ್ತು, 2:30 ಮೇಲಾಗೋಗಿತ್ತು. ಪಾಪುಗೂ ಹೊಟ್ಟೆ ಹಶ್ವಿತ್ತು. ನಾವು ಒಂದು ಸ್ವಲ್ಪ ಹಾಗೆ ಊಟ ಮಾಡಿಕೊಂಡು ಹೋಗಿದ್ದು. ನೆಕ್ಸ್ಟು ನಾವು ಸ್ವಿಮ್ಮಿಂಗ್ ಪೂಲ್ಗೆ.
ಬೇಬಿ ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಎಲ್ಲ ಡ್ರೆಸ್ ಹಾಕೊಂಡ್ಬಿಟ್ಟಿದೆ.
ಥಮ್ಸಪ್ ಕೊಡು, ಥಮ್ಸಪ್ ತೋರ್ಸು ಮಗಳೇ. ಯಾ ಥಮ್ಸಪ್.
ಹಾಯ್ ಎಲ್ಲರೂ, ಇವಾಗ ಸ್ವಿಮ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಸ್ವಿಮ್ ಬರಲ್ಲ, ಸುಮ್ಮನೆ ಎಮ್ಮೆ ಥರ ಬಿದ್ದು ಒದ್ದಾಡೋದು,
ಬರುತ್ತೆ ಬರುತ್ತೆ, ಹೇಳಿದ್ದಾರೆ ನಂಗೆ ಸ್ವಿಮ್ ಬರುತ್ತೆ ಅಂತ ನೋಡ.
ಎಂಥದ್ದು ಇಲ್ಲ, ಸುಮ್ಮನೆ ಹಾಗೆ ಸುಮ್ಮನೆ. ಓಕೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಬಂದು ಸ್ಲೋ ಸ್ಲೋ.
ಏ ಕಾಲು ಸುಡ್ತದೆ.
ಹಾಂ, ಹ್ಞೂ ಸುಡುತ್ತೆ. ಇಲ್ಲಿ ಬೇಬೀಸ್ ಆಡೋದು. ನಾನು ನನ್ನ ಮಗಳು ಹೆಂಗೋ ಇರ್ತೀವಿ ಇಲ್ಲಿ. ನನ್ನ ಮಗಳು ಫುಲ್ಲು ಯಾವ ಸ್ವಿಮ್ಮರ್ ಇದ್ದಾರೆ ನನ್ನ ಮಗಳ ಮುಂದೆ, ಆ ರೇಂಜಿಗೆ ರೆಡಿ ಆಗ್ಬಿಟ್ಟವಳೆ. ಅವರಪ್ಪ ಬರುತ್ತೆ, ನನಗೆ ಬರಲ್ಲ. ಫ್ಯೂಚರಲ್ಲಿ ನನ್ನ ಮಗಳನ್ನ ಕಳಿಸ್ತೀನಿ. ಇರು ಇರು, ಎತ್ಕೊಳ್ಳೋಣ. ಚಿನಿಮಾ ಬಾ, ಬಿಸಿಲು. ಓ.
ಮೊಬೈಲ್ ಇಲ್ಲೇ.
ಸರ್ತಿ ಇದೇ ಬನ್ನಿ.
ಅಯ್ಯೋ ಅಯ್ಯೋ ಕಂದ, ಬಿಸಿ ಮಮ್ಮ. Ready steady go. Yes.
ನಾನು ಜಂಪಲ್ ಹೊಡಿಯಲ್ಲಪ್ಪ.
ಅಯ್ಯ ಅಂತ ಈ ಅಲ್ಲಿ ಬೇಡ ರೀ.
ಇಷ್ಟೇ ಇರೋದು.
ಅಲ್ಲಲ್ಲ, ಅಲ್ಲಿ ಚಿಕ್ಕದ್ರಲ್ಲಿ ಆಟ ಆಡ್ಸಲ್ವಾ?
ಹಾ, ಆಟ ಆಡ್ಸೋಣ, ನೀನ್ ಬಾ.
ಹಾಂ, ಬರ್ತೀನಿ ಬರ್ತೀನಿ. ಸ್ಲೋಲಿ ಸ್ಲೋಲಿ ರೀ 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 ರೀ. ಅವಳು ತಲೆಗೆ ಹಾಕಿಲ್ಲ ಇರು, ತಲೆಗೆ ನೀಟಾಗಿ ಹಾಕಿಲ್ಲ. ಫಸ್ಟ್ ತಲೆಗೆ ಹಾಕ್ಬೇಕು. ಸುನು ಅಲ್ಲ, ನಾನು ಅಲ್ಲಿ ಹಾಕ್ತೀನಿ. ಬಾಲ್ ಇದಾ? ನಾನು ಇಲ್ಲೊಂದಿದೆ.
ಹಾ, ಇಲ್ಲಿದೆ ಬಿಡು.
ಚಿನ್ನಿಮಾ, ಬಿಗ್ ಬಾಲ್ ಚಿನ್ನಿಮಾ, ಇಲ್ಲ ನೋಡು, ಇಲ್ಲ ನೋಡು.
ಬಾ ಮಗಲ, ಇದಿ ಬಾ.
ಸ್ವಿಮ್ ಮಾಡುವ. ನನಗೆ ನೀರಂದ್ರೆ ಸಖತ್ ಅಂದ್ರೆ ಸಖತ್ ಭಯ ಇದೆ. ಅದು Today I'm so happy. ಏನಪ್ಪ ಮಗಳು ನೀರಲ್ಲಿ ಆನಂದದಿಂದ ಕೇಳಾಡ್ತಾ ಇದ್ದಾರೆ, ಕೇಳಾಡ್ತಾ ಇದ್ದಾರೆ.
ಏಯ್,
ನನಗೆ ಸ್ವಿಮ್ಮಿಂಗ್ ಬರಲ್ಲ.
ಎಲ್ಲಿ ಜಾಸ್ತಿ ಆಗ್ತದೆ?
ಸಿಂಗಲ್ ಮಾಡ್ಬೋ, ಕಾಲು ಕಾಲು ಮಾಡ್ಬಮ್ಮ, ಕಾಲು ಕಾಲು ಹೊಡಿ, ಹೊಡಿ, ಕಾಲು ಹೊಡಿ ಹೊಡಿ. ಹಂಗೆ ಹಂಗೆ ಹಿಂಗೆ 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 ಉಲ್ಟಾ ಹಾಕೋ, ಕೈ ಕಾಲು ಎರಡು ಹೊಡಿತಾಳೆ. ಇಲ್ಲಿ ಮಾಡ್ತಿದ್ಲ ಹಂಗೆ. ಹಾ, ಕೈ ಕೈ ಮಾಡಮ್ಮ, ಹಿಂಗೆ ಪಟ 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 ಪಟ. ಹೊಡಿ ಹೊಡಿ, ಕೈ ಹೊಡಿ.
ಹೊಡಿ ಹೊಡಿ.
ಹೊಡಿ ಮಗಳೇ. ಹಾ, ಹೊಡಿ ಹೊಡಿ.
ಹೊಡಿ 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 ಹೊಡಿ.
ನನ್ನ ಜಾಣೆ, ನನ್ನ ಜಾಣೆ ಬಂಗಾರ.
ನೀರು ಕುಡಿಬಾರ್ದು.
ಹಿಂಗ್ ಮಕ ಮೇಲ್ಕಿತ್ತು ಬಂಗಾರಿ, ಮಕ ಮೇಲ್ಕಿತ್ತು. ಹಾ, ಹೊಡಿ, ಕಾಲು ಹೊಡಿ, ಕಾಲು ಹೊಡಿ, ಕಾಲು ಹೊಡಿ. ಹಾ, ಹಂಗೆ ಕಾಲು ಹೊಡಿ, ಕಾಲು ಹೊಡಿ, ಕಾಲು ಹೊಡಿಲ್ಲ. ಹಾ, ಹಂಗೆ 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 ಹೊಡಿ ಹೊಡಿ, ಕಾಲು ಹೊಡಿ. ಕಿವಿ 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 ಕಿವಿ. ಹೇಳಿ ಅದನ್ನ, ಹೇಳಿ ಅದನ್ನ, ಬಟ್ಟೆ ಮಾತ್ರ ಹೇಳಿ. ಹಾ, ಹಂಗೆ ಕ್ಲೋಸ್ ಮಾಡು. ಹಾ.
ನೀರು ಕುಡಿಬಾರ್ದು.
ಭಯ ಹೋಗ್ತೈತೆ ಮಕ್ಕಳಿಗೆ ನೀರಲ್ಲಿ ಆಡ್ಸೋ.
ಗೋಡೆ ಹಿಡ್ಕೊಂಡು ಹೋಗ್ಬೇಕು.
ನೀರಲ್ಲಿ ನಡಿಬೇಕು ಬಾ.
ಇದನ್ನ ಹಾಕೋಬಿಟ್ಟು ಒಳ್ಳೆ ಚೈನೀಸ್ ಅವ್ರ ಕಣ್ಣಂಗೆ ಕಾಣಿಸ್ತೈತೆ ನನ್ನ ಕಣ್ಣು ಹಿಂಗೆ. ಸೂಪರ್ ಆಗಿತ್ತು.
ಏ ಬಾಪ, ಹಂಗೆ ಬರ್ತೀವಿ ಅಲ್ಲಿ ಗಂಟ.
Super super. ಯಾಕಪ್ಪ ಅಳ್ತಿರೋದು? ಯಾಕೆ ಅಳ್ತಿರೋದು? ಏನ್ ಬೇಕು ಅಲ್ಲಿ? ಏನದು? ಜಿಯಾ. ಆಮೇಲೆ ಜಿಯಾ ಆಟ ಬೇಕಾ? ಜಿಯಾ ಆಟ ಬೇಕಂತೆ. ಸಾಕ್ ಸಾಕ್ ಸಾಕ್.
ಅಪ್ಪಾಜಿ ಅಪ್ಪಾಜಿ, ಹ್ಯಾಪಿ ಮಗಳೇ.
ತಪ್ಕೊ ತಪ್ಕೊ ಮಮ್ಮಿ, ತಪ್ಕೊ.
ಚಳಿ ಆಯ್ತದೆ.
5 ಗಂಟೆಗೆ ಸ್ನ್ಯಾಕ್ಸ್ ಕೊಟ್ಟವ್ರೆ, ತಿಂತಾ ಇದ್ದೀವಿ ನನ್ನ ಗಂಡನ ಜೊತೆ. ಜೊತೆಗೆ ಸೊಳ್ಳೆಗಳು ಚೆನ್ನಾಗಿ ಕಚ್ತವೆ ಕಾಲೆಲ್ಲ.
ಇಲ್ಲ ಅಲ್ಲಿ ನೀರು.
ನಾನು ಟೀ ಕಾಫಿ ಏನು ಕುಡಿಯಲ್ಲ. ನಾನು ಕುಡಿದ್ರೆ ತಲೆ ಸುತ್ತು ವಾಮಿಟ್ ಆಗುತ್ತೆ. ಸೊ ಓನ್ಲಿ ಪಕೋಡ ನೈಸ್. ಸಂಜೆ ಸ್ನ್ಯಾಕ್ಸ್ ಥರ ಕೊಡ್ತೀನಿ.
ಇನ್ನು ಈ homestay ಚಾರ್ಜ್ ಹೇಗಿರುತ್ತೆ ಅಂತಂದರೆ, ಪರ್ ಹೆಡ್ ಬಂದು 2000 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಬೆಳಗ್ಗೆ ನಾಷ್ಟ ಕೊಡ್ತಾರೆ, ಮತ್ತು ಸಾಯಂಕಾಲ ಟೈಮು ಟೀ ಕಾಫಿ ಕುಡಿಯೋರು ಟೀ ಕಾಫಿ ಕೊಡ್ತಾರೆ. ರಾತ್ರಿ ಊಟ ಕೊಡ್ತಾರೆ. ರಾತ್ರಿ ಊಟದಲ್ಲಿ ಎರಡು ಥರ ನಾನ್ ವೆಜ್ ಇರುತ್ತೆ. ನಾವೇನಾದರೂ ನಾನ್ ವೆಜ್ ಎಕ್ಸ್ಟ್ರಾ ಮಾಡಿಸ್ಕೊತೀವಿ ಅಂತಂದರೆ ಅದಕ್ಕೆ ನಾವು ಎಕ್ಸ್ಟ್ರಾ ಪೇನ ಮಾಡಬೇಕಾಗಿರುತ್ತೆ. ಇನ್ನು ಊಟದ ವಿಚಾರ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕ್ವಾಂಟಿಟಿ ಇಷ್ಟೇ ತಿನ್ನಬೇಕು ಅನ್ನೋದೇನಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಮತ್ತು ಕಂಫರ್ಟಬಲ್ ಆಗಿರುತ್ತೆ. ಮಕ್ಕಳು ಆಟ ಆಡೋಕ್ಕೆ ಅಲ್ಲೆಲ್ಲ ಪಾರ್ಕ್ ಥರ ಇತ್ತು. ನಾವು ಆಟ ಆಡೋಕ್ಕೆ ನಮಗೆಲ್ಲ ಶಟಲ್ ಕಾಕ್ ಎಲ್ಲ ಕೊಡ್ತಾರೆ, ಅದರಲ್ಲೂ ಕೂಡ ಆಟ ಆಡ್ಬೋದು. ಮತ್ತು ಬಾಯ್ಸ್ ಯಾರಾದರೂ ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಅದು ಮಾತ್ರ ಕನ್ಫರ್ಮ್ ಆಗಿ ಹೇಳ್ತೀವಿ. ಮತ್ತು ನೈಟ್ ಹೊತ್ತಾದರೆ ಫೈರ್ ಕ್ಯಾಂಪ್ ಹಾಕ್ಕೊಡ್ತಾರೆ. ನನ್ನ ಪಾಪು ಇತ್ತಲ್ಲ, ಮತ್ತು ಸೊಳ್ಳೆ ಮಾತ್ರ ತುಂಬ ಜಾಸ್ತಿ ಇತ್ತು, ನಾವು ಹೋಗಿಲ್ಲ.
ಪಕೋಡ ತಿಂದ್ವಿ. ಪಕೋಡ ತಿಂದ್ಬಿಟ್ಟು ಸೊ ವಾಕಿಂಗ್ ಮಾಡ್ತಾ ಇದ್ದೀವಿ. ಅತಿಥಿ ಸತ್ಕಾರ ತುಂಬ ಚೆನ್ನಾಗಿ ಮಾಡ್ತಾರೆ, ದುಡ್ಡು ಅಷ್ಟೇ ಚೆನ್ನಾಗಿದೆ. ಸೊ ಕಂಫರ್ಟಬಲ್ ಆಗಿದೆ. ಮಕ್ಕಳಾಗಲಿ ಫ್ಯಾಮಿಲೀಸ್ ಆಗಲಿ ಬಂದರೆ ಆರಾಮ್ಸೆ ಕಂಫರ್ಟಬಲ್ ಆಗಿರ್ಬೋದು.
ರೆಸಾರ್ಟ್ ಇದು.
ಒಳ್ಳೆ ರೆಸಾರ್ಟ್. ನಾನು ಅದೇ ಹೇಳಿದ್ದು, ಒಳ್ಳೆ ರೆಸಾರ್ಟ್ ಅಂತ. ಸೊ ಬನ್ನಿ, ಫ್ಯಾಮಿಲಿ ಜೊತೆ ಸ್ಟೇ ಮಾಡಿ.
ಅದೇ ಟೈಮಲ್ಲಿ ಅಲ್ಲಿ ವಾಲಿಬಾಲ್ ನಡೀತಾ ಇತ್ತು. ಅಲ್ಲಿ ಕೊಡ್ತಿದ್ರು ಕಮೆಂಟ್ರಿ, ಅದು ನಾನು ಹೇಳಲ್ಲ, ನೀವೇ ಕೇಳಿ ಹೇಗಿತ್ತು ಅಂತ.
ಪುಟ್ಟ ಅಂಕದ ಲಾಭವನ್ನು ಮಾಡಿಕೊಂಡು 9-14. ನಿದ್ದೆಯಿಂದ ಸುನಿಯಣ್ಣ. ಸುಂದರತೆಯ ಹೊಡೆತ ತಂದಿದ ಪ್ರಥಮ ಸುತ್ತನ್ನು ತನ್ನದಾಗಿಸಿಕೊಂಡಿದ್ದ.
ಇದು ಫಸ್ಟ್ ಡೇ ಇಷ್ಟೇ ಎಂಜಾಯ್ ಮಾಡೋಕ್ಕಾಗಿದ್ದು, because full tired ಆಗಿತ್ತು. ನೆಕ್ಸ್ಟ್ ಡೇ ಅಂತೂ ಸೂಪರಾಗಿ ಎಂಜಾಯ್ ಮಾಡಿದ್ವಿ. ಆ ನೆಕ್ಸ್ಟ್ ವೀಡಿಯೋ ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಟಚ್ ಮಾಡಿ, ಹಾಗೆಯೇ ನನ್ನ ವೀಡಿಯೋಗೊಂದು ಲೈಕ್ ಮಾಡಿ. Thank you, thank you for watching. Love you all.